ಮಾಡ್ಲಿ ಬಿಡ್ರಿ, ಒಳ್ಳೇದಲ್ಲೇನ್ರಿ? ಏನಿದೆ ತಪ್ಪಿದೆ? ಎಲ್ಲ ಭಾರತದವರೇ ತಾನೇ ಎಲ್ಲರೂ. ತಮ್ಮನ್ನ ನಮ್ಮ ಕನ್ನಡದವರೇ ಬರ್ತಾ ಇಲ್ಲ. ರಾಜ್ಕುಮಾರ್ ಒಂದೇ kannada ಅಂತ ಇದ್ರು. ಯಾಕೆ ಅವ್ರ ಮಗ ಬಂದ್ಬಿಟ್ಟು ಶಿವರಾಜ್ ಕುಮಾರ್ ಎಲ್ಲಾ ಭಾಷೆಯಲ್ಲೂ ಮಾಡ್ತಾವ್ರೆ, ಇನ್ನೊಬ್ರು ಮಾಡ್ತಾವ್ರೆ, ಅದನ್ನ ಮಾತಾಡೋದಿಲ್ವಾ?
ಫಾಲೋವರ್ಸ್ ಇದಾರಲ್ಲ ಸರ್, ಕನ್ನಡದಲ್ಲಿ ಸುಮಾರು ಜನ ಇದಾರಲ್ಲ, ಯಾಕಿಲ್ಲ? ರಾಧಿಕಾ ಪಂಡಿತರು ಇದ್ದಾರೆ.
ಮತ್ತೆ ಶ್ರೀಲೀಲಾ ಅವ್ರನ್ನ ತಗೊಳ್ಬೋದು, ಅವರು ಇವಾಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಸೊ ನಮ್ಮ ಕರ್ನಾಟಕದವ್ರನ್ನೇ ತಗೊಂಡ್ರೆ ಹೆಮ್ಮೆ ಅಲ್ವಾ?
ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಹೋಗ್ತಾ ಇದೆ. ಇವರೆಲ್ಲ kannada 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 ಅನ್ಕೊಂಡ್ಬಿಟ್ಟು ಎಲ್ಲರೂ ಬರ್ತಾರೆ. kannada ಇಂಡಿಯಾದಲ್ಲೇ ಇರೋದಪ್ಪ ಅಣ್ಣ.
ಲ್ಯಾಂಗ್ವೇಜ್ ಅವ್ರನ್ನ ತಗೊಂಡ್ ಬಂದು ಕರ್ನಾಟಕದಲ್ಲಿ ಪ್ರಮೋಟ್ ಮಾಡೋ ಅವಶ್ಯಕತೆನೇ ಇಲ್ಲ.
ಆಬ್ವಿಯಸ್ಲಿ ಕರ್ನಾಟಕದಲ್ಲಿ ಇದೆ ಅಂದ್ರೆ ಸೊ kannada ಹೀರೋಯಿನ್ ತಗೊಂಡಿದ್ರೆ ತುಂಬಾ ಒಳ್ಳೇದಾಗ್ತಿತ್ತು.
So I feel she is the right fit for Mysore Sandal Soap ಅಂತ ಅನ್ಸುತ್ತೆ.
ನನಗೆ ಕನ್ನಡನೇ ಬರಲ್ಲ, ನಂದು ಹೈದರಾಬಾದ್ ಅಂತ ಇರ್ಬೇಕಾದ್ರೆ ಬೇರೆಯವ್ರನ್ನ ನಾವು welcome ಮಾಡ್ಬೋದು.
I would suggest Radhika Pandit ಇದ್ದಾರೆ, ರಮ್ಯಾ ಇದ್ದಾರೆ, ರಕ್ಷಿತಾ ಇದ್ದಾರೆ.
ತಮ್ಮಣ್ಣ ಅವರು ಒಳ್ಳೆ ಕಲರ್ ಇದ್ದಾರೆ, ವೈಟ್ ಇದ್ದಾರೆ ಅಂದ್ಬಿಟ್ಟು ಅವ್ರು ಮೈಸೂರು ಸ್ಯಾಂಡಲ್ಗೆ ಹಾಕಿರ್ತಾರೆ.
ಆಲ್ರೆಡಿ ಫೇಮಸ್ ಇರೋ ಸೋಪ್ನೆ ಅವಳೇನು ಮಾಡೋದಿಲ್ಲ ಫೇಮಸ್.
ಅವ್ರು ಏನು ಸೆಲೆಕ್ಟ್ ಮಾಡಿದ್ದಾರೆ ಮೋಸ್ಟ್ಲಿ ಟ್ಯಾಲೆಂಟ್ ಪ್ರಕಾರ ಸೆಲೆಕ್ಟ್ ಮಾಡಿದ್ದಾರೆ. ಈಗ ತಮ್ಮನ್ನ ಅವ್ರಿಗೆ ಮಿಲ್ಕ್ ಬ್ಯೂಟಿ ಅಂತ ಹೇಳ್ತಾರೆ. ಆದರೆ ಕರ್ನಾಟಕದ ಇದ್ರ ಬಗ್ಗೆ ನೋಡಿದ್ದೆ, ಹೆರಿಟೇಜ್ ಅದೆಲ್ಲ ಬೇಕಿದ್ರೆ kannada ಆ್ಯಕ್ಟರ್ಸಿಗೆ ಪ್ರಮೋಟ್ ಮಾಡಬೇಕಂತ ನನಗೆ ಅನಿಸುತ್ತೆ. ಸೊ ಕನ್ನಡದಲ್ಲೂ ಎಷ್ಟು ಜನ ಆ್ಯಕ್ಟ್ರೆಸ್ ಇದ್ದಾರೆ ಅವರು ಅಂದರೆ ತಮ್ಮ kannada ಬಗ್ಗೆ. ಈಗ for example Disha Madan, she is the trending, ಇದು ಕ್ಯಾನ್ಸಲ್ಲಿ ಅವರು ಫೇಮಸ್ ಆಗ್ತಿದ್ದಾರೆ. She can be the face of Mysore Sandal ಅನಿಸುತ್ತೆ. ಅವರು ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ಹೋಗಿ ಕರ್ನಾಟಕ ಬಗ್ಗೆ ಎಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿದ್ದಾಳೆ. So I feel she is the right fit for Mysore Sandal Soap ಅಂತ ಅನಿಸುತ್ತೆ. ಈ ಒಪಿನಿಯನ್ ಏನಂತಂದರೆ we have to promote Kannada actors on the platform.
ನಾ ಹಂಗೆ ಅನ್ನತಿಲ್ಲ, ಅಂದ್ರೆ it's their choice. I don't know, it's not that bad to you know.
ಇದು ಕರ್ನಾಟಕ ಬ್ರ್ಯಾಂಡ್ ಆಗಿರೋ ಮೈಸೂರು ಸ್ಯಾಂಡಲ್ಗೆ ನಮ್ಮ ಕರ್ನಾಟಕ ಅಂದರೆ ನಮ್ಮ kannada ಇಂಡಸ್ಟ್ರಿಯವ್ರನ್ನ ಯಾರನ್ನಾದ್ರೂ ಒಬ್ರನ್ನ ಸೆಲೆಕ್ಟ್ ಮಾಡಿದಿದ್ರೆ it would be better, because ನಮ್ಮದ್ರಲ್ಲಿ ಎಷ್ಟೊಂದು ಟ್ಯಾಲೆಂಟೆಡ್ ಫೇಸಸ್ ಇದೆ. I would suggest Radhika Pandit ಇದ್ದಾರೆ, ರಮ್ಯಾ ಇದ್ದಾರೆ, ರಕ್ಷಿತಾ ಇದ್ದಾರೆ, ಎಷ್ಟೊಂದು ಜನ ನಮ್ಮ ಸ್ಯಾಂಡಲ್ವುಡ್ ಅವರೇ ಇದ್ದಾರೆ. ಸೊ ಬೆಟರ್ ಕರ್ನಾಟಕದವ್ರನ್ನ ಚೂಸ್ ಮಾಡಿದ್ರೆ it's good ಆಗಿರೋದ್ರಿಂದ ನಮ್ಮವರೇ ಆದರೆ ನಮ್ಮ ತನ ಉಳಿಯತ್ತೆ ಅಂತ.
ಕರ್ನಾಟಕದಲ್ಲಿ ಬೇರೆ ಹೀರೋಯಿನ್ಸಿಗೆ ಚಾನ್ಸ್ ಕೊಡೋದೇ ನಮ್ಮ ತಪ್ಪು. ಅದು ಮೈಸೂರು ಸ್ಯಾಂಡಲ್ ಬಂದು ನಮ್ಮ ಮೈಸೂರ್ದು ಸೋಪ್ ಅಂದಮೇಲೆ ನಾವು ಯಾಕೆ ಪ್ಯಾನ್ ಇಂಡಿಯಾ ಸ್ಟಾರ್ ಯಶು ನಮ್ಮ ಕರ್ನಾಟಕದನ್ನ ಅಲ್ಲಿಗೆ ತೊಗೊಂಡು ಹೋಗಿದ್ದಾರೆ ಅಂದರೆ ಕನ್ನಡದವ್ರಿಗೆ ಕೊಡ್ಬೋದಲ್ಲ. ರಮ್ಯಾ ಇದ್ದಾರೆ, ರಕ್ಷಿತಾ ಇದ್ದಾರೆ. ರಕ್ಷಿತಾ ಮಾಡಲಿಲ್ಲ ಅಂದರೂ ಅಟ್ಲೀಸ್ಟ್ ರಾಧಿಕಾ ಪಂಡಿತ್ ಇದ್ದಾರೆ, ಅವ್ರಿಗೊಂದು ಚಾನ್ಸ್ ಕೊಡ್ಬೋದಲ್ಲ. ನಮ್ಮ ಯಶ್ ಬಾಸ್ ಹೆಂಗೆ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ನಮ್ಮ ಕರ್ನಾಟಕನ ತಿರುಗಿ ನೋಡೋಕೆ ಮಾಡಿದ್ರು, ಅವ್ರ ವೈಫು ಅದೇ ಥರ ಮಾಡ್ಬೋದು. ಇಲ್ಲಾಂದರೆ ಎಷ್ಟೋ ಜನ ಗರ್ಲ್ಸ್ ಪಾಪ ಬ್ಯಾಂಗ್ಳೂರಿಗೆ ಕನ್ಸಿಟ್ಕೊಂಡು ಬಂದಿರ್ತಾರೆ, ನಾನು ಫಿಲಮ್ ಇಂಡಸ್ಟ್ರಿಯಲ್ಲಿ ಇರಬೇಕು, ಇಲ್ಲ ಮಾಡ್ಲಿಂಗ್ ಆಗಬೇಕು ಅಂತ ಯಾರನ್ನಾದ್ರೂ ಒಬ್ರನ್ನ ಚೂಸ್ ಮಾಡಿಬಿಟ್ಟು ಮಾಡ್ಬೋದಲ್ವ. ಅವ್ರಿಗೂ ಬೇಡ, 100% ಬೇಡ. ಅವ್ರು ಯಾರೋ ಬಂದುಬಿಟ್ಟು ನಮ್ಮ ಸೋಪನ್ನ ಉದ್ಧಾರ ಮಾಡೋಕ್ಕಿಂತ ನಮ್ಮವರೇ ಯಾರಾದರೂ ಒಬ್ರು ಫೇಮಸ್ ಮಾಡ್ಬೋದಲ್ಲ. ಆಲ್ರೆಡಿ ಫೇಮಸ್ ಇರೋ ಸೋಪ್ನೇ ಅವಳೇನು ಮಾಡೋದಿಲ್ಲ ಬಂದು ಫೇಮಸ್.
kannada
ಆ್ಯಕ್ಟರ್ಸ್ಗೆ ಇಂಪಾರ್ಟೆನ್ಸ್ ಕೊಡಬೇಕು ರಾದರ್ ದನ್ ಹಿಂದಿ ಅವರು ಕರ್ಸೋದ್ಕಿಂತ. We have to give importance to Kannada actors, ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಸಿಗ್ತಾ ಇಲ್ವಾ? ಎಲ್ಲ ಇದಾರಲ್ಲ ಇಲ್ಲಿ, ಎಷ್ಟು ಜನ ಇದ್ದಾರೆ?
ನಮ್ಮ ಕನ್ನಡದಲ್ಲಿ ತುಂಬಾ ಜನರು ಇದ್ದಾರೆ, ಯಾರು ಮುಂದೆ ಬರ್ತಾ ಇಲ್ಲ.
ಇದ್ದಾರೆ, ತುಂಬ ಜನ ಇದ್ದಾರೆ. You have to explore. ತುಂಬ ಟ್ಯಾಲೆಂಟ್ ಇದ್ದವ್ರು ಇದ್ದಾರಲ್ಲ, ಇವಾಗ ನ್ಯೂ ಕಮರ್ಸ್ ಇದ್ದಾರಲ್ಲ, you could have taken them.
ಯಾಕಂದ್ರೆ ಬರೀ ಕನ್ನಡದವರು ಕನ್ನಡದವರು ಅನ್ಕೊಂಡಿಲ್ಲ, ಕನ್ನಡದವರು ವೈಡಾಗಿ ಎಲ್ಲ ಕಡೆ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಎಲ್ಲ ಮಾಡ್ತಿರ್ಬೇಕಾದ್ರೆ ನಮ್ಮವರೇ ಹಾಕೋಬೇಕಂತೇನಿಲ್ಲ. ಇವಾಗ ರಶ್ಮಿಕಾ ಮಂದಣ್ಣ ಕನ್ನಡದವರು, ಇವಾಗ ಅವರು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ನನಗೆ ಕನ್ನಡನೇ ಬರಲ್ಲ, ನಂದು ಹೈದ್ರಾಬಾದ್ ಅಂತಿರ್ಬೇಕಾದ್ರೆ ಬೇರೆಯವ್ರನ್ನ ನಾವು welcome ಮಾಡ್ಬೋದು. ನಾವೆಲ್ಲ ತಮ್ಮನ್ನ ಸಾಂಗ್ ಕೇಳ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಎಲ್ಲ ಅಕ್ಸೆಪ್ಟ್ ಮಾಡಿದಾಗ ಇದೊಂದು ಅಕ್ಸೆಪ್ಟ್ ಮಾಡೋಕ್ಕೇನು ಹಂಗಂತ ಏನಿಲ್ಲ. ಎಲ್ಲ kannada ಸಮಾವೇಶದಲ್ಲೆಲ್ಲ ಕನ್ನಡಿಗರೆಲ್ಲ ಬರ್ತಾರೆ, ಎಲ್ಲ ನಂಗೆ ಅನ್ಸುತ್ತೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಇದೊಂದು ಇಟ್ಕೊಂಡು ನಾವು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಕರೆಕ್ಟ್, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇದು ಕರೆಕ್ಟು, ಕನ್ನಡದವರು ಇದು ನಮ್ಮ kannada ಬ್ರ್ಯಾಂಡು, ಕನ್ನಡದವ್ರು ಬೇಕಿತ್ತು ಅಂತ. ನನ್ಗನ್ಸಲ್ಲ ಮೂವೀಸಲ್ಲೆಲ್ಲ ನಾವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತೀವಿ ಕನ್ನಡದವರಾಗಿ. ಕೇಳಿದ್ರೆ ನಾನು ಪ್ರಿಯಾಮಣಿನ ಹೇಳ್ತೀನಿ, ಅವ್ರು ತುಂಬ ಆ್ಯಕ್ಟಿವ್ ಇದ್ದಾರೆ, ತುಂಬ ಲೈವ್ಲಿಯಾಗಿ ಮೂವ್ ಮಾಡ್ತಾರೆ, ಸೊ ಪ್ರಿಯಾಮಣಿ ಹಾಕ್ಬೋದು ಅಂತ.
ಮೈಸೂರು ಸ್ಯಾಂಡಲ್ ಸೋಪಿಗೆ ತಮನ್ನ ಆಯ್ಕೆ ಮಾಡಿದರೆ ಅದು ರಾಂಗು. ಯಾಕಂದರೆ ಅವರು ಆಂಧ್ರ ಪ್ರದೇಶದವರು, ನಮ್ಮ ಕರ್ನಾಟಕದ ಫಸ್ಟ್ ಮೈಸೂರು ಸ್ಯಾಂಡಲ್ ಇಂಡಸ್ಟ್ರಿ ಅದು. ಅವರನ್ನೇ ನಮ್ಮ ಕರ್ನಾಟಕದವ್ರನ್ನೇ ಆಯ್ಕೆ ಮಾಡಬೇಕು. ಮತ್ತು ಅವ್ರಿಗೂ ಒಂದು ಒಳ್ಳೆ ಮುಂದೆ ಫ್ಯೂಚರಲ್ಲಿ ಫಿಲಮು ಬೇರೆ ಬೇರೆ ಇಂಡಸ್ಟ್ರಿಗೆಲ್ಲ ಅವರಿಗೆ ಸೆಲೆಕ್ಟ್ ಆಗೋಕೆ ಕೂಡ ಒಂದು ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಹಾಗಾಗಿ ನಮ್ಮ ಕರ್ನಾಟಕದವ್ರನ್ನ, ಅದರಲ್ಲೂ ಕನ್ನಡದವ್ರನ್ನ ಚೂಸ್ ಮಾಡಿದ್ರೆ ಬೆಟರು. ಯಾಕಂದರೆ ಮೈಸೂರಲ್ಲಿ ಕನ್ನಡಕ್ಕೆ ಹೆಚ್ಚು ಪ್ರಾಮುಖ್ಯ ಇದೆ. ಹಾಗಾಗಿ ನಮ್ಮ ಕರ್ನಾಟಕದ ರಾಜವಂಶಸ್ಥರು ಸ್ಥಾಪನೆ ಮಾಡಿದಂಥದ್ದು. ಹಾಗಾಗಿ ನಮ್ಮ ಕರ್ನಾಟಕದವ್ರನ್ನ ಕನ್ನಡದವ್ರನ್ನೇ ಆಯ್ಕೆ ಮಾಡಿದ್ರೆ ಒಳ್ಳೆಯದು. ಸೋಪಿಗೆ ಈಗ ರಚಿತಾ ರಾಮ್ ಆಗಿರ್ಬೋದು, ಅವ್ರ ಜೊತೆಗಿನ್ನೂ ಹೊಸ ಹೊಸ ಆ್ಯಕ್ಟ್ರೆಸ್ ಬರ್ತಾ ಇದ್ದಾರೆ. ಡೈಲಿ ಹೊಸ ಹೊಸ ಆ್ಯಕ್ಟ್ರೆಸ್ ನ್ಯೂ ಕಮರ್ಸ್ ಬರ್ತಾ ಇದ್ದಾರೆ. ಅವ್ರನ್ನೆಲ್ಲ ತೊಗೊಳ್ಬೋದಲ್ಲ. ಒಳ್ಳೊಳ್ಳೆ ಏನು ಸೀರಿಯಲ್ಸಲ್ಲೆಲ್ಲ ಒಳ್ಳೊಳ್ಳೆ ಚೆನ್ನಾಗಿರೋ ಆ್ಯಕ್ಟ್ರೆಸ್ಸು ಇದ್ದಾರೆ, ಅವ್ರನ್ನೆಲ್ಲ ಚೂಸ್ ಮಾಡ್ಬೋದು ಅಡಿಷನ್ ಮಾಡಿಬಿಟ್ಟು. ಅದೇ ಕನ್ನಡದವ್ರಿಗೆ ಕರ್ನಾಟಕದವ್ರಿಗೆ ಕೊಟ್ಟರೆ ಬೆಟರ್.
ತಮನ್ನಾ ಅವರು ಒಳ್ಳೆ ಕಲರ್ ಇದ್ದಾರೆ, ವೈಟಿಗಿದ್ದಾರೆ ಅಂದ್ಬಿಟ್ಟು ಅವ್ರು ಮೈಸೂರು ಸ್ಯಾಂಡಲ್ಗೆ ಹಾಕಿರ್ತಾರೆ. ನನ್ನ ಪ್ರಕಾರ ರಾಧಿಕಾ ಮ್ಯಾಮ್ ಹಾಕ್ಬೋದಿತ್ತು, ರಾಧಿಕಾ ಪಂಡಿತ್ ಅವರು. ಅವ್ರು ನಮ್ಮ kannada ಇಂಡಸ್ಟ್ರಿಗೆ ಎಷ್ಟು ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ನಮಗೆ ತುಂಬಾ ಒಂದು ಮನೋರಂಜನೆ ಕೊಟ್ಟಿದ್ದಾರೆ. ಅವ್ರನ್ನ ಹೆಂಗೆ ನಾವು ಜ್ಯುವೆಲ್ಸ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ವು, ಅದೇ ರೀತಿ ಮೈಸೂರು ಸ್ಯಾಂಡಲ್ಗೆ ಹಾಕಿದ್ರೆ ನಮಗೆ ಖುಷಿ ಇರ್ತಿತ್ತು, ನಮ್ಮ ಕನ್ನಡದವರು ನಮ್ಮವ್ರನ್ನೇ ಹಾಕಿದ್ದಾರೆ ಅಂತ. ತಮ್ಮನ್ನ ಹಾಕಿರೋದ್ರಿಂದ ನನಗೇನು ಬೇಜಾರೇನಿಲ್ಲ, ಬಟ್ ಸ್ಟಿಲ್ ನಮ್ಮವ್ರನ್ನ ಹಾಕಿದ್ರೆ ನಮ್ಗೊಂದು ಖುಷಿ ಅಂತ. ನಮ್ಮವ್ರನ್ನೇ ಹಾಕ್ಬೋದು. ಈಗ ರಚಿತಾ ರಾಮ್ ಮ್ಯಾಮ್ ಇದ್ದಾರೆ, ಅವ್ರನ್ನೂ ಹಾಕ್ಬೋದಿತ್ತು ಮೈಸೂರು ಸ್ಯಾಂಡಲ್ಗೆ. ರಮ್ಯಾ ಮ್ಯಾಮ್ ಇದ್ದಾರೆ, ಅವ್ರನ್ನೂ ಹಾಕ್ಬೋದಿತ್ತು. ಅವ್ರು ನಮ್ಮ ಇಂಡಸ್ಟ್ರಿಗೆ ತುಂಬ ಚೆನ್ನಾಗಿರೋರ್ನ ಹೀರೋಯಿನ್ಸ್ ಎಲ್ಲ ಇದ್ದಾರೆ, ಅವ್ರನ್ನೇ ಹಾಕ್ಬೋದಿತ್ತು. ಬೇರೆಯವ್ರನ್ನ ಹಾಕಿ ತಪ್ಪೇನಿಲ್ಲ ಅಂತಲ್ಲ, ಬಟ್ ಸ್ಟಿಲ್ ನಮ್ಮ ರಾಜ್ಯ ಅಂತ ನಾವು ಬರೀ ಬಾಯಿ ಮಾತಲ್ಲಿ ಹೇಳ್ತೀವಿ, ನಾವೇ ಅದನ್ನ ಮಾತು ಉಳಿಸ್ಕೊಂಡಿಲ್ಲ ಅಂದರೆ ನಾವು ಹೇಳೋ ಮಾತಿಗೂ ನಡ್ಕೊಳ್ಳೋ ರೀತಿಗೂ ಸಂಬಂಧ ಇರಲ್ಲ ಅಲ್ವಾ? ಅದಕ್ಕೆ ನನ್ನ ಒಪಿನಿಯನ್.
ಆಬ್ವಿಯಸ್ಲಿ ಕರ್ನಾಟಕದಲ್ಲಿ ಇದೆ ಅಂದರೆ ಸೊ kannada ಹೀರೋಯಿನ್ ತೊಗೊಂಡಿದ್ರೆ ತುಂಬ ಒಳ್ಳೆಯದಾಗ್ತಿತ್ತು.
ಸೊ ಅದು ರಾಂಗೇ ಆ್ಯಕ್ಚುಲಿ.
ಆಸ್ ಮೈಸೂರು ಕರ್ನಾಟಕದಲ್ಲಿ ಇರೋದ್ರಿಂದ ಆ್ಯಂಡ್ ಬ್ರ್ಯಾಂಡ್ ಮ್ಯಾನುಫ್ಯಾಕ್ಚರ್ ಆಗ್ತಿರೋದು ಬ್ಯಾಂಗ್ಳೂರಿಂದಾಗಿ, it's actually wrong. And my favourite actor is Radhika Pandit, so she will be a good one to choose as a brand ambassador. So it's my opinion. Mysuru ಇರೋದೇ ಕರ್ನಾಟಕದಲ್ಲಿ. ಮೈಸೂರೇ ಒಂದು ಎಲ್ರಿಗೂ ಗೊತ್ತಿರೋ ಪ್ಲೇಸ್ ಕೂಡ. ಆ್ಯಂಡ್ it is like ಒಂದು ಎಲ್ಲರೂ ವಿಸಿಟಿಂಗ್ ಪ್ಲೇಸ್ ಆ್ಯಂಡ್ ಫೇಮಸ್ ಆಗಿರೋ ಹಿಸ್ಟಾರಿಕಲ್ ಪ್ಲೇಸ್ ಕೂಡ. ಸೊ ಮೈಸೂರು ಕರ್ನಾಟಕದಲ್ಲಿ ಇರೋದ್ರಿಂದ ಆ್ಯಂಡ್ ಬ್ರ್ಯಾಂಡ್ ಅದು ಬ್ಯಾಂಗ್ಳೂರಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋದ್ರಿಂದ ಕನ್ನಡದವರನ್ನೇ ಚೂಸ್ ಮಾಡೋದು ಒಳ್ಳೆಯದು. Not sure about that, because actress ಬಗ್ಗೆ ಆಗಲಿ ಬ್ರ್ಯಾಂಡ್ ಅಂಬಾಸಿಡರ್ ಬಗ್ಗೆ ಆಗಲಿ ಏನೂ ಹೇಳಲಿಕ್ಕಾಗಲ್ಲ. Because ಅವ್ರಿಗೆ ಅವರದ್ದೊಂದು ರೆಕಾಗ್ನಿಷನ್ಸ್ ಇರುತ್ತೆ. ಮೇ ಬಿ ಅವ್ರಿಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇರ್ಬೋದು, ಅದರಿಂದಾಗಿ ಪಾಪ್ಯುಲೇಟ್ ಆಗಿರ್ಬೋದು, ಇಲ್ಲದ್ರೂ ಇರ್ಬೋದು. ಬಟ್ ಕರ್ನಾಟಕ ಅಂತ ಇದ್ದಾಗ ನಮ್ಮ ಕರ್ನಾಟಕದಲ್ಲೇ ಆ್ಯಕ್ಟರ್ಗೆ ತುಂಬ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಸೊ ಅವರನ್ನು ಚೂಸ್ ಮಾಡ್ಬೋದು, ಅದು ಒಳ್ಳೆಯದೇ ಆ್ಯಕ್ಚುಲಿ. ಆ್ಯಂಡ್ ಅದನ್ನೇ ಚೂಸ್ ಮಾಡಬೇಕು ಕೂಡ.
ರಾಂಗ್ ಇದೆ, ಯಾಕಂದ್ರೆ ನಾವು ಕರ್ನಾಟಕದವರು, ಕರ್ನಾಟಕದವರಿಗೆ ಮೊದಲ ಪ್ರಾಮುಖ್ಯತೆ ಕೊಡಬೇಕಾಗಿತ್ತು. ಹೀರೋಯಿನ್ ಅವರಿಗೆ ಅವಶ್ಯಕತೆ ಇಲ್ಲ ಬೇರೆ ಲ್ಯಾಂಗ್ವೇಜ್ ಅವ್ರನ್ನ ತೊಗೊಂಡು ಬಂದು ಕರ್ನಾಟಕದಲ್ಲಿ ಪ್ರಮೋಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದರೆ ಸುಮಾರು ಜನ ಒಳ್ಳೆ ಒಳ್ಳೆ ಹೀರೋಯಿನ್ಸು ನಮ್ಮ ಕರ್ನಾಟಕದಲ್ಲೇ kannada ಇಂಡಸ್ಟ್ರಿಯಲ್ಲೇ ಇರೋದ್ರಿಂದ, ಆಶಿಕಾ ರಂಗನಾಥ್, ರಮ್ಯಾ ಅವರು ಹಳೆ ಹೀರೋಯಿನ್ ಆದರೂ ಇವತ್ತು ಪ್ರೆಸೆಂಟ್ ಹಂಗೆ ಇದ್ದಾರೆ ನೋಡೋದಕ್ಕೆ. ಅವ್ರನ್ನ ಕೂಡ ಅಪ್ರೋಚ್ ಮಾಡ್ಬೋದು. ರಮ್ಯಾ ಅವರು ಇದ್ದಾರೆ, ಆಶಿಕಾ ರಂಗನಾಥ್, ಅನುಪಮ ಗೌಡ, ಸುಮಾರು ಜನ ಇದ್ದಾರೆ ಹೀರೋಯಿನ್ಸು. ಕರ್ನಾಟಕದಲ್ಲಿ kannada ಹೀರೋಯಿನ್ಸ್ ಇರೋದ್ರಿಂದ ಬೇರೆ ಲ್ಯಾಂಗ್ವೇಜ್ ಅವರು ತಗೊಂಬರೋ ಅವಶ್ಯಕತೆ ಇರೋದಿಲ್ಲ.
ಹೇಳ್ಬೇಕಂದ್ರೆ ನಮ್ಮ ಕನ್ನಡದಲ್ಲಿ ಸುಮಾರು ಜನ ಹೀರೋಯಿನ್ಸ್ಗಳು ಇದ್ದಾರೆ, ಆಕ್ಟರ್ಸ್ kannada ಹೀರೋಯಿನ್ಸ್ಗಳು ಇದ್ದಾರೆ. ಬಟ್ ಅವಳು ಕೊಡೋದು ಅನ್ಯಾಯ ಇದು. ಫಾಲೋವರ್ಸ್ ಇದಾರಲ್ಲ ಸರ್, ಕನ್ನಡದಲ್ಲಿ ಸುಮಾರು ಜನ ಇದಾರಲ್ಲ, ಯಾಕಿಲ್ಲ? ರಾಧಿಕಾ ಪಂಡಿತರು ಇದ್ದಾರೆ, ಅದಿತಿ ಪ್ರಭುದೇವ್ ಇದ್ದಾರೆ, ಮತ್ತು ಆಶಿಕಾ ರಂಗನಾಥ್ ಇದ್ದಾರೆ, ಮತ್ತೆ ಇವರು ರಮ್ಯಾ, ಸೊ ಸುಮಾರು ಜನ ಇದ್ದಾರೆ. ಸೊ ಅವ್ರಿಗೆ ಕೊಟ್ಟರು ಇದು ನನಗೆ ಕೊಡಬೇಕಾಗಿದೆ ಅಂದರೆ ರಾಧಿಕಾ ಪಂಡಿತ್ಗೆ ಕೊಡಬೇಕು ಎಕ್ಸಾಕ್ಟ್ಲಿ ಸರ್. ಅವರು ಆ ಕಡೆ ಇರ್ಬೋದು, ನಮಗೇನು ಸೂಟ್ ಆಗಲ್ಲ ಸರ್ ಅದು. ಅವರಿಂದ ನಮ್ಗೇನು ಯೂಸ್ ಇಲ್ಲ, ಅವ್ರು ನಮ್ಗೆ ಯಾರಂತನೂ ಗೊತ್ತಿಲ್ಲ. ಓಕೆನಾ? ನಾನು ಹೇಳೋದಿಷ್ಟೇ.
No, it is not right. But Karnataka represent ಮಾಡ್ತಿದ್ದಾರೆ ಅಂದರೆ ನಮ್ಮ ಕರ್ನಾಟಕ, ನಮ್ಮ ಕನ್ನಡದವರೇ ಇರಬೇಕಾಗತ್ತೆ. ಸೊ ಹಂಗಾಗಿ ರಾಧಿಕಾ ಪಂಡಿತ್ ಅವರು ಇದ್ದಾರೆ, ಇಲ್ಲ ರಚಿತಾ ರಾಮ್ ಅವರು ಇದ್ದಾರೆ, ಅವ್ರನ್ನ ತಗೊಳ್ ಮತ್ತೆ ಶ್ರೀಲೀಲಾ ಅವ್ರನ್ನೂ ತಗೊಳ್ಬೋದು. ಅವರು ಇವಾಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಸೊ ನಮ್ಮ ಕರ್ನಾಟಕದವ್ರನ್ನೇ ತಗೊಂಡ್ರೆ ಹೆಮ್ಮೆ ಅಲ್ವಾ?
ರಚಿತಾ ರಾಮ್ ಅವರು ಕನ್ನಡದಲ್ಲೇ ಯಾರನ್ನಾದ್ರೂ ತೊಗೊಬೋದು. ರಚಿತಾ ರಾಮ್ ಇದ್ದಾರೆ, ರಾಧಿಕಾ ಪಂಡಿತ್ ಇದ್ದಾರೆ.
ರಾಧಿಕಾ ಪಂಡಿತ್.
ಸೊ ಆ ಥರದವ್ರನ್ನೂ ತೊಗೊಬೋದು. ಇಲ್ಲ ಅಂದರೆ ಅದು ಇಂಡಿಯಾನ ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಯಾವ ಲ್ಯಾಂಗ್ವೇಜಿಂದ ಬೇಕಾದರೂ ತೊಗೊಬೋದು, ಅದೇನು ಇದಿಲ್ಲ. ಮೇ ಬಿ ಕನ್ನಡದವ್ರನ್ನೂ ತೊಗೊಂಡ್ರೆ ಅವರು ರೆಕಗ್ನೈಸ್ ಆಗ್ತಾರೆ ಬೇರೆ ಕಂಟ್ರೀಸಲ್ಲಿ ಅಂತ. ಓಕೆ, ಪರವಾಗಿಲ್ಲ, ಅದು ಅವ್ರ ಒಪಿನಿಯನ್ನು. ಈಗ ಅವ್ರಿಗೆ ಇಷ್ಟ ಇದ್ದರೆ ಮಾಡ್ಬೋದು.
ಆಗಿರೋರು ಯಾರೇ ಬರ್ತಾ ಇದ್ದಾರೆ ಇವಾಗ? ಯಶ್ ಹೀರೋ ಇದ್ದಾರೆ, ಕರೆದ್ರೆ ಬಂದ್ಬಿಡ್ತಾರೆ ಮೈಸೂರು ಸ್ಯಾಂಡ್ಲಿಗೆ.
ಪೂಜಾ ಗಾಂಧಿಗೆ ಬಂದು ಕೇಳವ್ರೆ, ಬಂದ್ರ ಪೂಜಾ ಗಾಂಧಿ ಅವರು? ರಶ್ಮಿಕಾ ಮಂದಣ್ಣ ಟ್ರೈ ಮಾಡಿದ್ದಾರೆ, ಬರ್ತೀನಿ ಬರ್ತೀನಿ ಅಂತ ಅವರು ಕೈ ಕೊಟ್ಟಿದ್ದಾರೆ. ಈಗ ಮೈಸೂರು ಸ್ಯಾಂಡಲ್ನ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡೋಗೋಕೆ MB Patil ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಅಂಥ ಸಂದರ್ಭ ಇದ್ದಾಗ ಮಾಡಲಿ ಬಿಡ್ರಿ, ಒಳ್ಳೇದಲ್ಲೇನ್ರಿ? ಏನಿದೆ ತಪ್ಪಿದೆ? ಎಲ್ಲ ಭಾರತದವರೇ ತಾನೇ ಎಲ್ಲರೂ. ತಮ್ಮನ್ನ ನಮ್ಮ ಕನ್ನಡದವರೇ ಬರ್ತಾ ಇಲ್ಲ. ಈಗ ಪೂಜಾ ಗಾಂಧಿಗೆ ಆಲ್ ಓವರ್ ಇಂಡಿಯಾದಲ್ಲಿ ಲೈಕ್ ಮಾಡ್ತಾ ಇದ್ದಾರೆ, Rashmika Mandanna all over India like ಮಾಡ್ತಾ ಇದ್ದಾರೆ. ಈಗ Tammanna ಅವ್ರಿಗೆ ಎಷ್ಟೊಂದು ಫಾಲೋವರ್ಸ್ ಇದ್ದಾರೆ. ಇವತ್ತಿನ ದಿವಸ ನಮ್ಮ ಸೋಪ್ಸು, ನಮ್ಮದು branded national level, international level ಹೋಗ್ತಾ ಇದೆ. ಇವರೆಲ್ಲ kannada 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 ಅನ್ಕೊಂಡ್ಬಿಟ್ಟು ಎಲ್ಲರೂ ಬರ್ತಾರೆ. kannada ಇಂಡಿಯಾದಲ್ಲೇ ಇರೋದಪ್ಪ ಅಣ್ಣ, ಎಲ್ಲರೂ ಒಳ್ಳೇದು ಮಾಡ್ತಾ ಇರೋದು, ದೊಡ್ಡದಾಗಿ ಮಾಡಲಿ ಅಂತ ಬ್ರಾಡ್ ಮೈಂಡಾಗಿ MB Patil ಯೋಚನೆ ಮಾಡಿದ್ದಾರೆ. ಬೆಳಿಬೇಕು. ಹಂಗಾದ್ರೆ ಡಬ್ಬಿಂಗ್ ಮಾಡೋದು ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿದ್ರೆ ಡಬ್ಬಿಂಗ್ ಮಾಡ್ತಾ ಇದೆಯಲ್ಲ, ಹೆಂಗೆ ನಡೀತಾ ಇದೆ ಇವತ್ತು? ಎಲ್ಲ ಇವಾಗ ಕನ್ನಡದಲ್ಲಿ ಎಲ್ಲ ಪಿಕ್ಚರ್ ಡಬ್ಬಿಂಗ್ ಆಗ್ತಾ ಇದೆ, ಭಾಷೆ ಅರಿವಾಗ್ತಾ ಇದೆ, ಅರಿವಾಗ್ತಾ ಅಂತ ಪ್ರಪಂಚ ಗೊತ್ತಾಗ್ತಾ ಇದೆ. ಇವತ್ತು ಇಂಗ್ಲೀಷ್ ಪಿಕ್ಚರ್ ಒಂದು ಕನ್ನಡದಲ್ಲಿ ಡಬ್ ಆದಾಗ ಅದ್ರ ನಾಲೆಜಿಂಗ್ ಗೊತ್ತಾಗ್ತಾ ಇದೆ, ಪ್ರತಿಯೊಂದು ಗೊತ್ತಾಗ್ತದೆ. kannada ಭಾಷೆನೂ ಬೆಳೀತದೆ, ಅದ್ರ ಜೊತೆ ಒಳಗಡೆ ನಾಲೆಜು ಬರುತ್ತದೆ. ಅಣ್ಣ ಮಾಡ್ತಾ ಇರೋದು ಒಳ್ಳೇದೇ. MB Patil ಮಾಡ್ತಾ ಇರೋದೊಂದೇ, ನಮ್ಮ ಬ್ರ್ಯಾಂಡು ಗೌರ್ಮೆಂಟದು ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡು ಹೋಗ್ತಾ ಇದ್ದಾರೆ. ಮೈಸೂರು ಸ್ಯಾಂಡಲ್ ಸೋಪ್ನ ಇನ್ನೊಂದನ್ನ ಒಳ್ಳೇದು ಮಾಡ್ತಾ ಇದ್ದಾರೆ. ಅದನ್ನ ಯಾಕಣ ಹಿಂಗೆ ಮಾಡ್ತಾ ಇದ್ದೀರಿ ನೀವೆಲ್ಲ? ಈ ರಾಜ್ಯದ ಇಂಟರ್ನ್ಯಾಷನಲ್ ಲೆವೆಲ್ ತಗೊಂತಾ ಇದ್ದಾರೆ. ನಮ್ಮ ಸೋಪ್ ಫಾರಿನಲ್ಲಿ ಹೋಗ್ಬೇಕು, ಬಾಂಬೆಲಿ ಓಡಬೇಕು, ಇನ್ನೊಂದು ನೋಡ್ಬೇಕು ಅಂತ ಟ್ರೈ ಮಾಡ್ತಾ ಇರೋದು. ಬೆಂಗಳೂರಲ್ಲಿ ಇಲ್ಲ ಅದು ಹುಬ್ಳಿ ಒಳಗೆ ಸಾಕು ಅಂತ ಇದ್ರ? ಮೈಸೂರು ಸ್ಯಾಂಡಲ್ ಬಂದು ಕರ್ನಾಟಕದಲ್ಲಿ ಮಹಾರಾಜರ ಕಾಲದಲ್ಲಿ ಓಪನ್ ಮಾಡಿದಾಗ ಬರೀ ಕರ್ನಾಟಕದಲ್ಲಿ ಐತಪ್ಪ. ಇವತ್ತು ಮೈಸೂರು ಸ್ಯಾಂಡ್ಲು ಬಿಗ್ ಆಗ್ತಾ ಇದೆ. ಬೇರೆ ಬೇರೆ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಎಲ್ಲ ಬರ್ತಾ ಇದ್ದಾವೆ. ಇವತ್ತಿನ ಸಹ ಚಿಕ್ಕದಲ್ಲಣ್ಣ ಬೆಂಗಳೂರು, ಇವತ್ತು ವಿಶಾಲವಾಗೈತೆ, ಡಿಜಿಟಲ್ ಯುಗ ಆಗಿದೆ. ಇದಕ್ಕೆಲ್ಲ ಡಿಜಿಟಲ್ ಯೋಚನೆ ಮಾಡಬೇಕು. ಬರೀ ಒಂದು ಕಟ್ಟೆ ಹಾಕೊಂಡಿರ್ಬೇಕು. ಮೊದಲಾದ ರಾಜ್ಕುಮಾರ್ ಒಂದೇ kannada ಅಂತ ಇದ್ರು. ಈಗ ಯಾಕೆ ಅವ್ರ ಮಗ ಬಂದ್ಬಿಟ್ಟು ಶಿವರಾಜ್ ಕುಮಾರ್ ಎಲ್ಲ ಭಾಷೆಯಲ್ಲೂ ಮಾಡ್ತಾವ್ರೆ, ಇನ್ನೊಬ್ರು ಮಾಡ್ತಾವ್ರೆ, ಅದನ್ನ ಮಾತಾಡೋದಿಲ್ವಾ? ಏನು ನಾಟಕ ಆಡ್ತಾರ್ರಿ ಎಲ್ರು ಜನರು ರೀ. ಅಯ್ಯೋ ಎಲ್ಲ ಅಷ್ಟೇ. ಮಾಡ್ತಾ ಇರೋದು ಒಳ್ಳೇದೇ. ನಮ್ಮ ಭಾಷೆ ಸಂಸ್ಕೃತಿ ಎಳೀತದೆ. Mysore sandal soap all over India ಪ್ರಪಂಚದಲ್ಲಿ ಹೋಗ್ತಾ ಇದೆ. ಅದಕ್ಕೆ ನಾವು ಕನ್ನಡದವರು, ನಮಗೆ ಬರತಕ್ಕಂಥ ದುಡ್ಡು ಅದು, ನಾವು ಇಷ್ಟಪಡಬೇಕು ಇದನ್ನು. ನಾವು MB Patil ಪ್ರಕಾರವಾಗಿದ್ದೀವಿ. ಅವ್ರು ಮಾಡಿರ್ತಕ್ಕಂಥ ಒಂದು ವಿಷಯ ನಾವು ಲೈಫ್ ಇಷ್ಟ ಆಗಿದೆ, ನಾವು ಲೈಕ್ ಮಾಡ್ತೀವಿ. ಯಾರು ಪೂಜಾ ಹೆಗಡೆ ಕನ್ನಡದವ್ರೆ ಆ್ಯಕ್ಚುಲಿ, ಅವ್ರು ರಶ್ಮಿತಾ ಮಂದಣ್ಣ ಅವ್ರು ಕನ್ನಡದವ್ರೆ, ಅವ್ರನ್ನ ಹಾಕ್ಬೋದು. ಅವ್ರು ಕೇಳಿದಾರ್ರಿ ಅವರೆಲ್ಲ. ಅವ್ರು ಏನು ಅನ್ಕೊಂಡಾರೆ ಗೊತ್ತಾ, ಇದ್ಯಾವುದೋ ಮೈಸೂರು ಸ್ಯಾಂಡ್ಲು ನಂದಿನಿದು ಇದೆಲ್ಲ ಚಿಕ್ಕದು ಅನ್ಕೊಂಬಿಟ್ಟವ್ರೆ. ಇವತ್ತು ನಂದಿನಿ ಮಾಡಿದಾಗ ಅಣ್ಣವ್ರು ಫ್ರೀಯಾಗಿ ಕೊಟ್ಟರು, ಡಾಕ್ಟರ್ ರಾಜ್ಕುಮಾರ್ ಅವರು ನಂದಿನಿ ಬ್ರ್ಯಾಂಡೆಡ್ ಆದರು. ಅವತ್ತು ಏನಾಯಿತು, ಬ್ರ್ಯಾಂಡೆಡು ನೆಕ್ಸ್ಟ್ ಲೆವೆಲ್ ಹೋಯ್ತು. ಇವತ್ತು ಅಮೂಲ್ಗೆ ಫೈಟ್ ಕೊಡ್ತಾ ಇದೆ ನಂದಿನಿ ಹಾಲು, ಗುಜರಾತ್ ಕಂಪ್ನಿದು ಇದೆಯಲ್ಲ ಅಮೂಲ್ ಕೊಡ್ತಾರೆ. ನೆಕ್ಸ್ಟ್ ನಂದಿನಿ ಹಾಲು ಇಂಟರ್ನ್ಯಾಷನಲ್ಗೆ ಹೋಗ್ತದೆ. ಬ್ರ್ಯಾಂಡ್ ಮಾಡ್ತಾ ಇದ್ದಾರೆ, ಒಳ್ಳೇದು ಮಾಡ್ತಾ ಇರೋದು. ಇವತ್ತೊಂದು ದಿವಸ ತಮ್ಮಣ್ಣನ ತಂದು ಕಂದಿರೋ ಸರಿ ಮಾಡಿರೋದು ಮೈಸೂರು ಸ್ಯಾಂಡ್ಲಿಗೌಡ ರಾಯಭಾರಿ ಆಗಿರೋದು ಒಳ್ಳೇದು, ಇಂಟರ್ನ್ಯಾಷನಲ್ ಲೆವೆಲ್ ಹೋಗ್ತದೆ, ತಪ್ಪೇನಿಲ್ಲ. Thank you mister MB Patil ಅವರೇ, ನೀವು ಕರೆಕ್ಟಾಗಿ ಮಾಡಿದ್ದೀರಿ, ನಿಮ್ಮ ಆಲೋಚನೆ ಚೆನ್ನಾಗಿದೆ.